Hi guys, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ಸಿಂಪಲ್ ಮನೆ ಮದ್ದು, ಮನೆ ಹೋಮ್ ರೆಮಿಡಿ ತೋರಿಸ್ತಾ ಇದ್ದೀನಿ. ತುಂಬ ಜನಕ್ಕೆ ಯೂಸ್ಫುಲ್ ಆಗುತ್ತೆ. ಸೊ ಇವಾಗಂತೂ ತುಂಬಾ ಎಲ್ಲರಿಗೂ ಅದೇ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಸೊ ವೆಯ್ಟ್ ಲಾಸ್. ಸೊ ತುಂಬ ಜನ ಏನಂದರೆ ತುಂಬಾ ದಪ್ಪ ಇರ್ತಾರೆ. ಸೊ ನಡೆಯೋದಕ್ಕೂ ಆಗ್ತಾ ಇರಲ್ಲ, ತೊಡೆಗಳು ತುಂಬ ದಪ್ಪ ಆಗಿರುತ್ತೆ, ಹಾಗೆ ಹೊಟ್ಟೆ ತುಂಬ ಜೋತು ಬಿದ್ದಿರುತ್ತೆ. ತುಂಬ ಪ್ರೆಗ್ನೆನ್ಸಿ ಎಲ್ಲ ಆದ ನಂತರ, ಮಕ್ಕಳೆಲ್ಲ ಆದಮೇಲೆ, ಅವರಿಗೆ ಆಪ್ರೇಷನ್ಸ್ ಆ ಥರ ಎಲ್ಲ ಆದಮೇಲೆ ಹೊಟ್ಟೆ ಬೊಜ್ಜು ಅನ್ನೋದು ಜೋತು ಬಿದ್ದಿರುತ್ತೆ. ತುಂಬ ಜನಕ್ಕೆ ಆ ಥರ ಸಮಸ್ಯೆ ಇರುತ್ತೆ. ಸೊ ಅದನ್ನು ಕರಗಿಸೋದು ಹೇಗೆ ಅಂತ ತುಂಬಾ ಪ್ರಯತ್ನ ಮಾಡಿರ್ತಾರೆ, ಅದಾಗಿರಲ್ಲ. ಸುಮಾರು ಜನಕ್ಕೆ ಆ ಥರ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಆಪ್ರೇಷನ್ ಆಗಲಿ ಆಗದೇ ಇರಲಿ, ಜೋತ್ ಬಿದ್ದಿರೋ ಹೊಟ್ಟೆನ ಸರಿ ಮಾಡೋದು ಹೇಗೆ ಅಂತ ಕೂಡ ಹೇಳ್ತೀನಿ ಈ ವಿಡಿಯೋದಲ್ಲಿ. ಸ್ಕಿಪ್ ಮಾಡದೆ ಎಲ್ಲರೂ ವಿಡಿಯೋ ಎಂಡ್ವರೆಗೂ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಬಾಡಿ ವೆಯ್ಟ್ ನಮ್ಮ ಕಾಲ ಮೇಲೆ ಬಿದ್ದಾಗ ತುಂಬ ಕಾಲು ಪೇನ್ಸ್ ತುಂಬ ಬರ್ತಾ ಇರುತ್ತೆ, ಮಂಡಿ ನೋವೆಲ್ಲ ಜಾಸ್ತಿ ಬರ್ತಾ ಇರುತ್ತೆ. ಸೊ ಮಂಡಿ ನೋವೆಲ್ಲ ಜಾಸ್ತಿ ಬರೋದಕ್ಕೆ ಕಾರಣ ನಮ್ಮ ಬಾಡಿ ವೆಯ್ಟ್ ಆಗಿರ್ಬೋದು. ಸೊ ನಾವು ಏನೇ ಒಂದು ಮಾಡಿದ್ರು ಅದು ಕ್ರಮಬದ್ಧವಾಗಿ ಮಾಡಿದಾಗ ಅಷ್ಟೇ ನಮಗೆ ರಿಸಲ್ಟ್ ಸಿಗತ್ತೆ. ತಿಳ್ಕೊಳ್ಳಿ ಫಸ್ಟ್, ನಮ್ಮ ನಾವು ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೂ ಕರೆಕ್ಟಾಗಿ ಅದನ್ನು ಫಾಲೋ ಮಾಡಬೇಕಾಗತ್ತೆ. ಹಾಗಾದರೆ ಮಾತ್ರನೇ ನಮ್ಗೆ ಆ ರಿಸಲ್ಟ್ ಅನ್ನೋದು ಸಿಗ್ತಾ ಇರುತ್ತೆ. ಸೊ ವೆಯ್ಟ್ ಲಾಸ್ ಆಗಬೇಕು ಅಂದರೆ ಸುಮ್ಮನೆ ಏನೋ ಒಂದು ದಿನ ಮಾಡಿ ಬಿಡೋದಲ್ಲ. ನೋಡಿ, ಕಂಟಿನ್ಯೂಸ್ ಆಗಿ ನೀವು ಕರೆಕ್ಟಾಗಿ ಒಂದು ಎರಡು ತಿಂಗಳು ಈ ಥರ ಮಾಡಿದ್ರೆ, ನಾನು ಹೇಳೋ ರೀತಿ ಮಾಡ್ಕೊಂಡು ಹೋದರೆ ನಿಮಗೆ ಈಸಿಯಾಗಿ ನಿಮ್ಮ ಬಾಡಿಯಲ್ಲಿ ಕ್ರಮಬದ್ಧವಾಗಿ ವೆಯ್ಟ್ ಲಾಸ್ ಆಗ್ತಾ ಹೋಗ್ತೀರಾ. ನೀವು ವೆಯ್ಟ್ ಲಾಸ್ ಆದಾಗ ನಿಮ್ಮ ಅನುಭವ ಹೇಗಿರುತ್ತೆ ಅಥವಾ ನೀವು ದಪ್ಪ ಇದ್ದಾಗ ನಿಮಗೆ ಅನುಭವ ಹೇಗಾಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಅದನ್ನು ಆ ದಪ್ಪ ಇದ್ದಾಗ ನಾವು ಯಾವ ಥರ ಇದ್ವಿ, ಎಷ್ಟು ಸಫರ್ ಆಗ್ತಿದ್ವಿ ಹತ್ತೋದಕ್ಕೆ, ಇಳಿಯೋದಕ್ಕೆ, ಅಥವಾ ದೂರ ಎಲ್ಲಾದರೂ ವಾಕ್ ಮಾಡುವಾಗ, ನಡೆಯುವಾಗ ತುಂಬಾ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ತುಂಬ ಸುಮಾರು ಜನ ಹೆಣ್ಮಕ್ಳಿಗೆ ಈ ಥರ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಇದೆಲ್ಲ ತುಂಬಾ ಕಮ್ಮಿ ಹೇಳಿರೋರು ಸುಮಾರು ಜನ, ಎಷ್ಟೊಂದು ಜನ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೆ ರಿಸಲ್ಟ್ ಕೂಡ ಸಿಕ್ಕಿದೆ. ಸೊ ನೀವೆಲ್ಲರೂ ಕೂಡ ಯೂಸ್ ಮಾಡಿ, ಇದರಿಂದ ಒಳ್ಳೆ ರಿಸಲ್ಟ್ ನಿಮ್ಗೆಲ್ಲರಿಗೂ ಆಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ತುಂಬಾ ಅನುಕೂಲ ಆಗುತ್ತೆ. ಎಷ್ಟೋ ಜನಕ್ಕೆ ಏನಾಗ್ತಾ ಇರುತ್ತೆ ಅಂದರೆ, ಈ ಕತ್ತು ಭಾಗ ಫುಲ್ ನೆಕ್ಕಲ್ಲಿ ನೆಕ್ಕೆಲ್ಲ ದಪ್ಪ ಆಗಿರುತ್ತೆ ತುಂಬ ಜನಕ್ಕೆ. ಹಾಗೆ ಬೊಜ್ಜು ಬಂದು ಜಾಸ್ತಿ ಇದಾಗಿರುತ್ತೆ. ಹಾಗೆ ಶೋಲ್ಡರ್ ಕೆಲವೊಂದು ಬ್ಲೌಸಸ್ ಆಗೋದಿಲ್ಲ, ಫಿಟ್ ಆಗಿರುತ್ತೆ. ಆಮೇಲೆ ಫಿಟ್ ಆಗಿದ್ರು ಮಸಲ್ಸ್ ಅನ್ನೋದು, ಆ ಕೊಬ್ಬು ಅನ್ನೋದು ಸ್ವಲ್ಪ ನಮಗೆ ಬ್ಲೌಸ್ ಟೈಟಾಗಿದ್ದರೂ ಕೂಡ ಆಚೆ ಸ್ಕಿನ್ ಎಲ್ಲ ಬಂದಿರುತ್ತೆ ಮಸಲ್ಸ್. ಸೊ ಆ ಥರ ಇರೋರು ಎಷ್ಟೊಂದು ಜನ ಎಷ್ಟೊಂದು ಸಫರ್ ಆಗ್ತಾ ಇರ್ತೀರ. ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ, ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ. ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ತುಂಬ ಸಿಂಪಲ್ಲು. ಹಾಗೆ ಮನೆಯಲ್ಲಿ ಕೆಲವೊಂದು ಐಟಮ್ಸ್ ಯೂಸ್ ಮಾಡಿಕೊಂಡೇ ಮಾಡ್ಬೋದು. ಹಾಗೆ ಅದರಲ್ಲಿ ಕೆಲವೊಂದನ್ನು ನಾವು ಔಟ್ಸೈಡಿಂದ ತಂದ್ಕೋಬೇಕಾಗತ್ತೆ. ಅದು ಯಾವುದು ಎಲ್ಲರಿಗೂ ಅವೈಲಬಲ್ ಆಗಿ ಸಿಗುತ್ತೆ ಅದು.
ಎಲ್ಲ ಕಡೆ ಸಿಗುತ್ತೆ ಶಾಪ್ಗಳಲ್ಲಿ. ಅದು ಏನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಈಗ ನೋಡಿ, ನಾನು ನಿಮಗೆ ತೋರಿಸ್ತೀನಿ. ಕೆಲವೊಂದನ್ನು ನೀವು ತಿಳ್ಕೊಬೇಕಾಗತ್ತೆ, ಯಾವುದು ನಮಗೆ ಯೂಸ್ಫುಲ್ ಕರೆಕ್ಟಾಗಿರುತ್ತೆ. ಇವಾಗಂತೂ ತುಂಬ ಕಡೆ ತುಂಬಾ ರೀತಿಯಲ್ಲಿ ನಮಗೆ ಆನ್ಲೈನಲ್ಲೆಲ್ಲ ಸಿಗುತ್ತೆ. ನೋಡಿ, ಇದು ಸಬ್ಜಾ ಶೀಡ್ಸ್ ಅಂತ ಹೇಳಿ. ಸೊ ಇದರಿಂದ ನಮ್ಗೆ ಅಷ್ಟೊಂದು ಎಫೆಕ್ಟಿವ್ ವೆಯ್ಟ್ ಲಾಸ್ ಸಿಗಲ್ಲ. ಇದನ್ನು ನಾವು ವೆಯ್ಟ್ ಲಾಸ್ಗೆ ಅಷ್ಟೊಂದು ಯೂಸ್ಫುಲ್ ಆಗೋದಿಲ್ಲ. ಸೊ ಈ ಥರ ಶೀಡ್ಸನ್ನು ಹಾಕೋಬೇಡಿ. ತುಂಬ ಯೂಸ್ಫುಲ್ಲಾಗಿ ನಮಗೆ ಯಾವುದು ಶೀಡ್ಸ್ ನಮಗೆ ವರ್ಕೌಟ್ ಆಗುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಹಾಗೆ ಇನ್ನೊಂದು ನಮಗೆ ಕಾಮಕಸ್ತೂರಿ ಬೀಜ ಅಂತ ಕೂಡ ಸಿಗುತ್ತೆ, ಆನ್ಲೈನೆಲ್ಲ ಸಿಗುತ್ತೆ, ಹಾಗೆ ಶಾಪಲ್ಲೂ ಕೂಡ ಸಿಗುತ್ತೆ. ನೋಡಿ, ಇದು ನಾನು ಆನ್ಲೈನಲ್ಲಿ ತರಿಸಿದ್ದೆ. ನೋಡಿ, ಈ ರೀತಿ ಇರುತ್ತೆ. ಬ್ಲ್ಯಾಕ್ ಎಳ್ಳಿರುತ್ತಲ್ಲ, ಸೇಮ್ ಅದೇ ಥರ ಇರುತ್ತೆ, ಫುಲ್ ಡಾರ್ಕ್ ಬ್ಲ್ಯಾಕ್ ಇರುತ್ತೆ. ಇದು ಕಾಮಕಸ್ತೂರಿ ಬೀಜ ಅಂತ ಹೇಳ್ತಾರೆ. ಸೊ ಇದನ್ನು ನಾವು ಇದನ್ನು ಕೂಡ ನಾವು ಕೆಲವೊಂದಕ್ಕೆ ಯೂಸ್ ಮಾಡ್ತೀವಿ, ಬಟ್ ನಾನು ಇವಾಗ ಇದಕ್ಕೆ ಯೂಸ್ ಮಾಡ್ತಿಲ್ಲ. ಸೊ ತುಂಬ ಯೂಸ್ಫುಲ್ ಅಂದರೆ ನಮಗೆ ಇದಕ್ಕೆ ಮೇಯ್ನ್ ವೆಯ್ಟ್ ಲಾಸ್ಗೆ ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಶಿಯಾ ಸೀಡ್ಸು ತುಂಬಾ ಯೂಸ್ಫುಲ್ ಆಗುತ್ತೆ. ನೋಡಿ, ಈ ಥರ ಇರುತ್ತೆ. ಇದು ಹಂಡ್ರೆಡ್ ಗ್ರಾಮ್ ಅಷ್ಟಿದೆ. ಹಂಡ್ರೆಡ್ ಗ್ರಾಮ್ಗೆ ಇದು ಪ್ರೈಸ್ ಬಂದುಬಿಟ್ಟು, ಪ್ರೈಸ್ ಎಲ್ಲೋ ಹೋಗ್ಬಿಟ್ಟಿದೆ. ಸೊ ಇದು ಸ್ವಲ್ಪ ರೇಟ್ ಆಗಿರುತ್ತೆ, ಬಟ್ ವೆಯ್ಟ್ ಲಾಸ್ಗಂತೂ ತುಂಬಾ ಯೂಸ್ಫುಲ್ ಆಗುತ್ತೆ ನಿಮಗೆ. ಸೊ ಇದನ್ನು ನಾವು ನೆನೆಸ್ಬೇಕು ನೀರಲ್ಲಿ ಸ್ವಲ್ಪ, ಒಂದು ಅರ್ಧ ಟೇಬಲ್ ಸ್ಪೂನ್ ಆದರೆ ಸಾಕಾಗುತ್ತೆ. ಇಲ್ಲಿ ನಾನೊಂದು ಬೌಲಲ್ಲಿ ಒಂದು ಸ್ವಲ್ಪ ನೀರು ತೊಗೊಂಡಿದ್ದೀನಿ. ಇದರಲ್ಲಿ ನಾನೀಗ ಒಂದು ಟೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನೋಡಿ, ನಾನಿಲ್ಲಿ ಈ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಶೀಡ್ಸ್ ಸೇರಿಸ್ತಾ ಇದ್ದೀನಿ. ಸೊ ಇದು ಸ್ವಲ್ಪ ನೆನಿಬೇಕು, ಒಂದು ಐದು ನಿಮಿಷ ನೆಂದರೆ ಸಾಕಾಗುತ್ತೆ. ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ ಇದು. ಈ ರೀತಿ ಮಾಡಿ ನೋಡಿ ನೀವು ಬೇಕಾದರೆ ನಿಮಗೆ ಒಂದು ಫಾರ್ಟಿ ಡೇಸಲ್ಲಿ ನಿಮ್ಮ ಬಾಡಿಯಲ್ಲಿ ಬದಲಾವಣೆ ಕೂಡ ಗೊತ್ತಾಗುತ್ತೆ. ಹಾಗೆ ಒಳ್ಳೆ ರಿಸಲ್ಟು ನೀವು ನೀವೇ ನೋಡ್ತೀರಾ, ನೀವು ನಿಮಗೆ ಯಾವ ರೀತಿ ಇದು ಒಳ್ಳೆ ಎಫೆಕ್ಟ್ ಆಗಿದೆ ಬಾಡಿಗೆ ಅಂತ ಹೇಳಿ. ಸೊ ಇದು ನೆನೆಸಿ ಸೈಡಿಗೆ ಇಟ್ಬೇಡ. ನಾನು ಒಂದು ಸ್ಟವ್ ಮೇಲೆ ಪಾತ್ರೆ ಇಟ್ಕೊಂಡು ಸ್ಟವ್ನ ಆನ್ ಮಾಡ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಒಂದು ಕಪ್ಪು ವಾಟರ್ನ ಸೇರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಒಂದು ಕಪ್ಪು ವಾಟರ್ನ ಸೇರಿಸ್ತಾ ಇದ್ದೀನಿ. ನೀವು ಕುಡಿಯೋ ನೀರು ಯಾವುದಿದೆಯೋ ಅದನ್ನೇ ಸೇರಿಸ್ಕೊಳ್ಳಿ. ಇಲ್ಲಿ ಒಂದು ಕಪ್ಪು ವಾಟರ್ನ ಹಾಕ್ಕೊಂಡಿದ್ದೀನಿ. ಹಾಗೆ ನೋಡಿ, ಇಲ್ಲಿ ನಾನು ಯಾವುದರಲ್ಲಿ ಸಬ್ಜಾ ಸೀಡ್ಸ್ ತೊಗೊಂಡಿದ್ದೆ ನಾನು ಅದೇ ಸ್ಪೂನಲ್ಲಿ ಎರಡು ಸ್ಪೂನಷ್ಟು ಜೀರಿಗೆ ತೊಗೋತಾ ಇದ್ದೀನಿ. ಜೀರಿಗೆಯಲ್ಲಿ ತುಂಬ ಒಳ್ಳೆ ಕ್ವಾನ್ ನಮ್ಮ ದೇಹ ವೆಯ್ಟ್ಲೆಸ್ ವೆಯ್ಟ್ಲೆಸ್ ಮಾಡೋದಕ್ಕೆ ನಮಗೆ ಒಳ್ಳೆ ಯೂಸ್ಫುಲ್ ಆಗುತ್ತೆ ಈ ಜೀರಿಗೆ ಅನ್ನೋದು. ಸೊ ಇದು ಕೂಡ ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ನಮಗೆ ಕುದ್ಬಿಟ್ಟು ಇದು ಕಲರ್ ಕೂಡ ಚೇಂಜ್ ಆಗುತ್ತೆ.
ಈ ಚಿಯಾ ಸೀಡ್ಸ್ ಮಾತ್ರ ಮಿಸ್ ಮಾಡದೆ ನೀವು ಯೂಸ್ ಮಾಡಲೇಬೇಕು. ವೆಯ್ಟ್ಲೆಸ್ ಮಾಡೋರು ಪ್ರತಿದಿನ ಇದನ್ನು ಸೇವಿಸ್ತಾ ಬಂದರೆ ನಿಮ್ಮ ಬಾಡಿ ದೇಹದಲ್ಲಿ ಕೊಬ್ಬಿನ ಅಂಶ ಎಲ್ಲ ಕರಗ್ತಾ ಬರುತ್ತೆ. ಹಾಗೆ ಕಾಲಕ್ರಮೇಣ ನೀವು ವೆಯ್ಟ್ಲೆಸ್ ಕಮ್ಮಿ ಆಗ್ತಾ ಹೋಗ್ತೀರಾ, ವೆಯ್ಟ್ಲೆಸ್ ಆಗ್ತಾ ಇರುತ್ತೆ. ನೋಡಿ, ಇದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮಿಸ್ ಮಾಡದೆ ಇದನ್ನು ತಂದ್ಕೊಳ್ಳಿ. ಇದರಲ್ಲಿ ನಿಮಗೆ ಫಿಫ್ಟಿ ಗ್ರಾಮ್ಸ್ ಬೇಕಾದ್ರೂ ತೊಗೋಬೋದು. ಈಗ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕುದಿಬೇಕು. ನಾವು ಒಂದು ಕಪ್ಪು ವಾಟರ್ ಹಾಕಿರ್ತೀವಲ್ಲ, ನಮಗೊಂದು ಹಾಫ್ ಕಪ್ಪು ಇಲ್ಲಾಂದರೆ ಒಂದು ಮುಕ್ಕಾಲು ಕಪ್ ಆದರೂ ನೀರು ಬೇಕಾಗುತ್ತೆ. ಅಷ್ಟು ಚೆನ್ನಾಗಿ ಕುದಿಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ, ಬ ಬಾಯ್ಲ್ ಮಾಡ್ಕೊಳ್ಳಿ. ಈಗ ನೋಡಿ, ನಮಗೆ ನೀರೆಲ್ಲ ಕಮ್ಮಿ ಆಗಿದೆ. ಈ ಟೈಮಲ್ಲಿ ಸ್ಟವ್ನ ಆಫ್ ಮಾಡಿಕೊಂಡು ಸೋದಿಸ್ಕೊಳ್ಳೋಣ. ಈಗ ನಾನು ಒಂದು ಕಪ್ಗೆ ಸೋದಿಸ್ಕೊತಾ ಇದ್ದೀನಿ. ತುಂಬ ಬಿಸಿ ಇರೋದನ್ನು ಕುಡಿಬೇಡಿ. ನೋಡಿ, ನನಗಿಲ್ಲಿ ಒಂದು ಮುಕ್ಕಾಲು ಕಪ್ಗಿಂತ ಇನ್ನೊಂದು ಸ್ವಲ್ಪ ಕಮ್ಮಿನೇ ಬಂದಿದೆ. ನಾನು ಹಾಕಿದ್ದು ಒಂದು ಕಪ್ ವಾಟರು. ಸೊ ನಮಗೆ ಇಲ್ಲಿ ನೋಡಿ, ನೋಡ್ತಾ ಇರ್ಬೋದು, ಇಷ್ಟು ಕಮ್ಮಿ ಆಗಿದೆ. ಇಷ್ಟು ತನಕ ಕುದಿಸ್ಕೋಬೇಕಾಗತ್ತೆ ನಾವು. ಹಾಗೆ ಬಿಸಿ ಮಾಡ್ಕೊಂಡು ಹಾಗೆ ಕುಡಿಬಾರ್ದು. ಯಾಕೆಂದರೆ ನಮಗೆ ಜೀರಿಗೆಲಿರೋ ಅಂಶ ಎಲ್ಲ ಚೆನ್ನಾಗಿ ಬಿಟ್ಕೋಬೇಕು ಅಂದರೆ ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಸೊ ಇದು ಸ್ವಲ್ಪ ತಣ್ಣಗಾಗಬೇಕು, ಇಷ್ಟು ಬಿಸಿ ಕುಡಿಬೇಡಿ. ನಾವು ಟೀ ಕಾಫಿ ಕುಡಿತೀವಲ್ಲ, ಅದಕ್ಕಿಂತ ಸ್ವಲ್ಪ ತಣ್ಣಗೆ ಆಗಬೇಕಾಗತ್ತೆ. ತುಂಬ ತಣ್ಣಗೂ ಬೇಡ, ತುಂಬ ಬಿಸಿನೂ ಬೇಡ, ಆ ರೀತಿ ಇರಬೇಕು. ಈಗ ನೋಡಿ, ಸ್ವಲ್ಪ ಮಾತ್ರ ತಣ್ಣಗಾಗಿದೆ. ಇವಾಗ ನಾವು ಇದಕ್ಕೆ ನೋಡಿ, ತುಂಬ ಬಿಸಿ ಇದ್ದಾಗ ತಣ್ಣಗೆ ಮಾಡ್ಕೊಳ್ಳಿ ಸ್ವಲ್ಪ ಮಾತ್ರ. ಈಗ ಸ್ವಲ್ಪ ಹೊಗೆ ಬರ್ತಾ ಇದೆ, ತುಂಬಾ ತಣ್ಣಗಾಗಿಲ್ಲ, ತುಂಬ ಬಿಸಿನೂ ಇಲ್ಲ. ಈ ಟೈಮಲ್ಲಿ ನಮಗೆ ಇದು ತಣ್ಣಗೆ ಇರುತ್ತೆ. ನಾವು ನೆನೆಸಿಟ್ಕೊಂಡಿರೋ ಚಿಯಾ ಸೀಡ್ಸ್ನ ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ನೋಡಿ, ಇವಾಗ ನಮಗೆ ತುಂಬ ಬಿಸಿ ಇರಲ್ಲ, ತುಂಬ ತಣ್ಣಗಿರಲ್ಲ, ಆ ರೀತಿ ಇರುತ್ತೆ. ಸೊ ನೀವು ಇದಕ್ಕೆ ಹೀಗೇನೆ ಕುಡಿಬೋದು ಕುಡಿಯೋದಕ್ಕಾದರೆ, ಇಲ್ಲಾಂದರೆ ಇದಕ್ಕೆ ನೀವು ಹನಿ ಬೆರೆಸ್ಕೊಂಡು ಕುಡಿಬೋದು. ಹನಿ ಕು ಹನಿ ಹಾಕ್ಕೊಂಡು ಕುಡಿಯೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಕೂಡ ಆಗಲ್ಲ. ಸೊ ನೀವು ಈ ರೀತಿ ಹೀಗೇನೆ ಮಾಡಿಕೊಂಡು ಕುಡಿಬೇಕಾಗತ್ತೆ. ನೋಡಿ, ಇದನ್ನು ಇದನ್ನು ಪ್ರತಿದಿನ ನೀವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ತಗೋಬೇಕಾಗತ್ತೆ. ಎಷ್ಟು ವೆಯ್ಟ್ ಲಾಸ್ ಚೆನ್ನಾಗಾಗುತ್ತೆ ಅಂದರೆ ಅಷ್ಟು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಪ್ರತಿದಿನ ಬೆಳಗ್ಗೆನೇ ನೀವು ನೀವು ಪ್ರತಿದಿನ ಖಾಲಿ ಹೊಟ್ಟೆಗೆ ತೊಗೊಂಡ್ರೆ ಒಳ್ಳೆ ರಿಸಲ್ಟ್ ಅಂತೂ ಸಿಗುತ್ತೆ, ಖಂಡಿತವಾಗ್ಲೂ ಸಿಗುತ್ತೆ. ಟ್ರೈ ಮಾಡಿ, ಮಿಸ್ ಮಾಡದೆ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಇದರಿಂದ ಎಷ್ಟು ಒಳ್ಳೆ ಬೆನಿಫಿಟ್ಸ್ ಇದೆ ಅಂತ ಹೇಳಿ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಬೇಗನೆ ಕ್ವಿಕ್ಕಾಗಿ ಒಂದು ಫಾರ್ಟಿ ಡೇಸಲ್ಲಿ ನಿಮಗೆ ಆಲ್ಮೋಸ್ಟ್ ನಿಮ್ಮಲ್ಲಿ ಬಾಡಿಯಲ್ಲಿ ಒಂದು ತ್ರೀ ಫೋರ್ ಕೆ ಜಿ ಅಷ್ಟು ಕಮ್ಮಿ ಆಗ್ತಾ ಬರುತ್ತೆ. ಮಾರ್ನಿಂಗ್ ಖಾಲಿ ಹೊಟ್ಟೆಯಲ್ಲಿ ನೀವು ಇದನ್ನು ಕುಡಿಬೇಕಾಗತ್ತೆ. ಕುಡಿದುಬಿಟ್ಟು ಆಮೇಲೆ ಟೂ ಅವರ್ಸ್ ಏನು ತಿನ್ನಬೇಡಿ. ಈಗ ವರ್ಕ್ ಪ್ರೆಷರಿಂದ ಮ ಹೆಣ್ಮಕ್ಳು ಆಲ್ಮೋಸ್ಟ್ ಬೆಳಗ್ಗೆ ಟೈಮ್ ಅಂತೂ ಫುಲ್ ಬ್ಯುಸಿ ಇರ್ತಾರೆ. ವರ್ಕ್ ಹೋಗೋದಾಗಿರ್ಬೋದು, ಮನೇಲಿ ಮಕ್ಕಳನ್ನ ರೆಡಿ ಮಾಡೋದಾಗಿರ್ಬೋದು. ಸೊ ತುಂಬ ಕೇರ್ ಮಾಡ್ಕೊಳ್ಳೋಕ್ಕಾಗಲ್ಲ ನಮಗೆ, ನಾವು ಏನು ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಆ ಟೈಮಲ್ಲಿ ನೀವು ಕಾಫಿ ಟೀ ಎಲ್ಲ ಬಿಟ್ಟು ಸ್ವಲ್ಪ ಬೆಳಗ್ಗೆನೇ ಇದನ್ನು ಕುಡೀರಿ. ಯಾವುದೇ ರೀತಿ ಎಕ್ಸಸೈಸ್ಗೂ ವಾಕಿಂಗು ಏನೂ ಬೇಕಾಗಿಲ್ಲ. ನೀವು ವಾಕಿಂಗ್ ಹೋಗೋಕೆ ಟೈಮ್ ಇಲ್ಲ, ನಾವು ಅಷ್ಟು ಬ್ಯುಸಿ, ಎಕ್ಸಸೈಸ್ ಮಾಡೋಕ್ಕೆ ಟೈಮ್ ಇಲ್ಲ, ಅಷ್ಟು ಬ್ಯುಸಿ ಅನ್ನೋರು ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ ನೋಡಿ. ಎಷ್ಟು ಅದ್ಭುತವಾಗಿ ರಿಸಲ್ಟ್ ಕೊಡುತ್ತೆ ಅಂದರೆ ಅಷ್ಟು ಅದ್ಭುತವಾಗಿ ರಿಸಲ್ಟ್ ಕೊಡುತ್ತೆ. ಮಿಸ್ ಮಾಡದೆ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಒಳ್ಳೆ ಬ್ಯೂಟಿಫುಲ್ ರಿಸಲ್ಟ್ ಸಿಗುತ್ತೆ. Thank you for watching. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.